ಎಲ್ಲಿವರೆಗೂ ಹೋರಾಟ? ಎಲ್ಲವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ.
ನಮ್ಮ ಹೆಸರು ರಮೇಶ್ ಅಂತ ಹೇಳಿ, ನಾವು ಗುಡೇಮಾಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರೋ ರೈತರಾಗಿದ್ದೀವಿ. ಇವಾಗೇನು ಎರಡನೇ ಏರ್ಪೋರ್ಟ್ ಮಾಡಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಈ ನಮ್ಮ ರೈತರನ್ನೆಲ್ಲ ಒಕ್ಕಲೆಬ್ಬಿಸಿ ಇವ್ರನ್ನೆಲ್ಲರನ್ನೂ ಹೊರಗಡೆ ಕಳಿಸೋಂಥ ಕೆಲಸ ಮಾಡ್ತಾಯಿದ್ದಾರೆ. ಅದಕ್ಕೆ ನಾವು ತೀವ್ರ ವಿರೋಧ ವ್ಯಕ್ತಪಡಿಸ್ತೀವಿ, ಹಾಗೆ ಉಗ್ರ ಹೋರಾಟವನ್ನು ಮಾಡ್ತೀವಿ ಅಂತ ನಾವು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀವಿ.
ನನ್ನ ಹೆಸರು ಗಿರೀಶ್ ಅಂತೇಳಿ, ವಕೀಲರು. ಇವತ್ತು ಏನು ಸೋಲೂರು ಹೋಬಳಿ ಭಾಗದ ಮೋಟ್ಕನಹಳ್ಳಿ ಗ್ರಾಮ ಪಂಚಾಯತಿ, ಗುಡಮರನಹಳ್ಳಿ ಗ್ರಾಮ ಪಂಚಾಯತಿ ಮತ್ತು ಲಕ್ಕೆನಹಳ್ಳಿ ಗ್ರಾಮ ಪಂಚಾಯತಿ ಭಾಗದ ಇಪ್ಪತ್ತೈದು ಗ್ರಾಮದ ರೈತರುಗಳು ಏನು ಆತಂಕದಲ್ಲಿ ವಿಮಾನ ನಿಲ್ದಾಣ ನಮ್ಮ ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ನಮ್ಮ ಭಾಗದಲ್ಲಿ ಆಗ್ತದೆ ಅಂತಕ್ಕಂತಹ ಏನು ಭಯ ಮತ್ತು ಆತಂಕ ಪಡ್ತಾಯಿದ್ರು. ಈ ವಿಚಾರವಾಗಿ ಎಲ್ಲ ಭಾಗದ ರೈತರುಗಳನ್ನು ಒಂದು ಮಾಡಿ ಒಂದು ಹೋರಾಟ ಸಮಿತಿಯನ್ನು ನಾವು ನಿರ್ಧರಿಸಿ ಇವತ್ತೆಲ್ಲರೂ ಕೂಡ ಒಂದು ಎರಡು ಸಾವಿರಕ್ಕೂ ಹೆಚ್ಚು ಜನ ಸೇರಿ ಇವತ್ತು ಈ ಹೋರಾಟ ಸಮಿತಿಗೆ ಶಾಸಕರನ್ನು ಕರೆಸಿ ನಮ್ಮ ಅಹವಾಲನ್ನು ಕೇಳೋ ಸಂದರ್ಭದಲ್ಲಿ ಇವತ್ತು ಯಾವುದೇ ಕಾರಣಕ್ಕೂ ಕೂಡ ವಿರೋಧವನ್ನು ನಾನು ಕೂಡ ವಿಮಾನ ನಿಲ್ದಾಣವನ್ನು ವಿರೋಧ ಮಾಡ್ತೇನೆ. ಇಲ್ಲಿ ವಿಮಾನ ನಿಲ್ದಾಣ ಬರಲಿಕ್ಕೆ ನಾನು ಬಿಡೋದೇ ಇಲ್ಲ, ಶತಾಯಗತಾಯ. ಆ ರೀತಿ ಏನಾದರೂ ವಿಮಾನ ನಿಲ್ದಾಣ ಈ ಭಾಗದಲ್ಲಿ ಆಗ್ತದೆ ಅಂತಂದರೆ ರೈತರಿಗೋಸ್ಕರ ನಾನು ನನ್ನ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡಲಿಕ್ಕೂ ಸಿದ್ಧ ಅಂತೇಳಿ ಶಾಸಕರು ಇವತ್ತು ನಮಗೆ ಭರವಸೆಯನ್ನು ನೀಡಿರ್ತಾರೆ. ಶಾಸಕರ ಭರವಸೆಯನ್ನು ಕೂಡ ನಾವು ಇವತ್ತು ನಂಬಿರ್ತೀವಿ. ಯಾಕೆ ಅಂತಂದರೆ ನಾವು ಅವರನ್ನು ಅಷ್ಟು ಗೌರವದಿಂದ ಕರೆದಾಗ ಬಂದು ನಮ್ಮ ಮಾತಿಗೆ ಬೆಲೆಯನ್ನು ಕೊಟ್ಟಿರ್ತಾರೆ. ಅದೇ ರೀತಿಯಾಗಿ ಈ ಹೋರಾಟ ಇವತ್ತಿಗೆ ನಿಲ್ಲೋದಿಲ್ಲ ಮತ್ತು ಈ ಹೋರಾಟದ ರೂಪುರೇಷೆಗಳು ದಿನದಿಂದ ದಿನಕ್ಕೆ ಬದಲಾಗ್ತವೆ. ಯಾಕೆ ಅಂತಂದರೆ ನಾವು ಯಾವ ಕ್ಷಣದಲ್ಲೂ ಕೂಡ ಯಾಮಾರಲಿಕ್ಕೆ ತಯಾರಿಲ್ಲ ಮತ್ತು ಮುಂದಿನ ದಿನಗಳಲ್ಲೂ ಕೂಡ ಏನಾದರೂ ರೈತರ ವಿಚಾರದಲ್ಲಿ ಕೇಂದ್ರದವರು ಇರ್ಬೋದು ಮತ್ತು ರಾಜ್ಯ ಸರ್ಕಾರದ ಯಾವುದೇ ಅಥಾರಿಟಿಯವರು ಸುಮ್ಮನೆ ಇಲ್ಲಿನ ಫಲವತ್ತಾದ ಭೂಮಿಗಳನ್ನು ಕಸ್ಕೊಳ್ಳೋ ಪ್ರಯತ್ನ ಮಾಡಬಾರ್ದು ಮತ್ತು ಮಾಡಿದ್ರೆ ರೈತ ಹೋರಾಟಗಳು ನಿಲ್ಲೋದಿಲ್ಲ. ಇದಕ್ಕೆ ಯಾವುದೇ ರೀತಿಯಾಗಿ ನಾವು ಫುಲ್ ಸ್ಟಾಪ್ ಇಡೋದಿಲ್ಲ ಅಂತ ಹೇಳ್ತಾ ರೈತ ಹೋರಾಟ ಮುಂದುವರಿತದೆ. ಈ ಹೋರಾಟಕ್ಕೆ ಸಹಕರಿಸಿದ ಎಲ್ಲ ಗ್ರಾಮದವರಿಗೂ ನಾವು ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೇವೆ.
ಕೇಂದ್ರ ರಾಜ್ಯ ಸರ್ಕಾರಗಳು ಜಂಟಿಯಾಗಿ ಈ ನಮ್ಮ ಒಂದು ಈ ಒಂದು ಭಾಗದಲ್ಲಿ ಮೋಟಕನಹಳ್ಳಿ ಪಂಚಾಯತಿ, ಲೆಕ್ಕೆನಹಳ್ಳಿ ಪಂಚಾಯತಿ, ಗುಡೇಮಹಳ್ಳಿ ಪಂಚಾಯತಿ ಕೆಲವೊಂದು ವ್ಯಾಪ್ತಿಯ ಕೆಲವೊಂದು ಇಪ್ಪತ್ತೈದು ಗ್ರಾಮಗಳ ಏನು ಈ ಕೃಷಿ ಫಲವತ್ತಾದ ಭೂಮಿಯನ್ನು ಒಂದು ಅಕ್ವಿಸೇಷನ್ ಮಾಡ್ಕೊಂಡು ಇಲ್ಲಿನ ಜನ ಎಲ್ಲ ಪೂರ್ತಿ ಕೃಷಿ ಚಟುವಟಿಕೆಯಲ್ಲಿ ಭಾಗಿಯಾಗಿರ್ತಕ್ಕಂಥ, ಕೃಷಿನೇ ನಂಬ್ಕೊಂಡಿರ್ತಕ್ಕಂಥ ಜನಗಳು ಸಾಲೊತ್ತಿಗೆ ಅದ್ರ ಜೊತೆಗೆ ಹೈನುಗಾರಿಕೆ ಮಾಡ್ಕೊಂಡು ಏನೋ ಸಣ್ಣ ಪುಟ್ಟ ಜೀವನ ಮಾಡ್ಕೊಂಡು ಕಾಲ ಕಳೀತಾರೆ. ಇವತ್ತು ಅವ್ರನ್ನೆಲ್ಲ ಇಲ್ಲಿಂದ ಒಕ್ಕಲೆ ಎಬ್ಬಿಸ್ಬೇಕು ಅಂತ ಈ ಒಂದು ವಿಮಾನ ನಿಲ್ದಾಣ ಮಾಡಿ ಸರ್ಕಾರ ಒಂದು ಚಿಂತನೆ ನಡೆಸಿದೆ. ಯಾವುದೇ ಕಾರಣಕ್ಕೂ ನಮ್ಮ ಭಾಗದಲ್ಲಿ ಮಾತ್ರ ಯಾವುದೇ ಕಾರಣಕ್ಕೂ ವಿಮಾನ ನಿಲ್ದಾಣ ನಮಗೆ ಬೇಡ. ಸರ್ಕಾರ ಬೇರೆ ಎಲ್ಲೋ ಜಾಗ ಗುರುತಿಸಿ ಅವ್ರಿಗೆ ಅನುಕೂಲ ಇರೋ ಕಡೆ ಅವ್ರಿಗೆ ಮಾಡಲಿ. ನಮ್ಮಲ್ಲಿ ಏನಂದರೆ ಹೆಚ್ಚಿನ ರೀತಿ ಬರೇ ಕೃಷಿ ಚಟುವಟಿಕೆ ಆಧಾರಿತ ರೈತರೇ ಇರೋದ್ರಿಂದ ಪಿತ್ರಾರ್ಜಿತವಾದ ನಾವು ಭೂಮಿ ಕಳ್ಕೊಂಡೋಗಿ ಹೊಸದಾಗಿ ನಾವೆಲ್ಲೂ ನೆಲೆ ಕಟ್ಕೊಂಡು ಜೀವನ ನಡೆಸೋಕ್ಕೆ ಅಷ್ಟು ಸುಲಭವಾಗಿ ಸಾಧ್ಯವಿಲ್ಲದ ಮಾತು. ಆದ್ದರಿಂದ ಇವತ್ತೇನು ಈ ಸುತ್ತಮುತ್ತಲ ಇಪ್ಪತ್ತೈದು ಗ್ರಾಮಗಳ ಹಳ್ಳಿ ಜನರು ಎಲ್ಲ ಒಂದು ರೀತಿ ಸಹಕಾರ ಕೊಟ್ಬಿಟ್ಟು ಈ ಒಂದು ಸಭೆಗೆ ಆಗಮಿಸಿ ಎಲ್ಲರ ಮುಖಾಂತರನೂ ಏನೊಂದು ಮನವಿ ಕೊಟ್ಟಿದ್ದಾರೋ ಶಾಸಕರಿಗಾಗಲಿ ಇನ್ನೊಂದು ನಮ್ಮ ಸರ್ಕಾರದ ಮಟ್ಟಕ್ಕೆ ತಲುಪಿಸೋಕ್ಕೆ ಎಲ್ಲದಕ್ಕೂ ಒಂದು ಸಹಕಾರ ಕೊಟ್ಟಿದ್ದಾರೆ. ನಾವು ಸರ್ಕಾರದಕ್ಕೆ ಒತ್ತಾಯ ಮಾಡೋಕ್ಕೆ ನಮ್ಮ ಜನಗಳು ಎಲ್ಲ ಬೆನ್ನೆಲುಬುಗಳು ರೀತಿ ನಮ್ಮಲ್ಲಿ ಜನ ನಮ್ಮಿಂದ ಇರೋದ್ರಿಂದ ನಾವು ಅವರಿಂದ ನಾವು ಇದ್ಕೊಂಡು ನಾವು ಅವರಿಗೆ ನಮ್ಮದೇ ಆದಂಥ ಸಂಪೂರ್ಣ ಸಹಕಾರ ನೀಡ್ತೇವೆ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.
ಸರ್, ಎಮ್ ಎಲ್ ಎ ಅವರು ಏನು ಹೇಳಿದ್ದಾರೆ, ಏನು ಆಶ್ವಾಸನೆ ಕೊಟ್ಟಿದ್ದಾರೆ?
ಎಮ್ ಎಲ್ ಅವರು ನಾನು ಶಾಸಕ ಸ್ಥಾನ ಹೋದರೂ ಚಿಂತೆ ಇಲ್ಲ, ನಾನು ವಿಮಾನ ನಿಲ್ದಾಣ ಆಗೋಕ್ಕೆ ಬಿಡಲ್ಲ ಅಂತ ಹೇಳಿದ್ದಾರೆ. ಯಾವುದೇ ಕಾರಣಕ್ಕೂ ಈ ಜಾಗದಲ್ಲಿ ವಿಮಾನ ನಿಲ್ದಾಣ ಮಾಡೋಕ್ಕೆ ಬಿಡಲ್ಲ, ನಾನು ಶಾಸಕ ಸ್ಥಾನ ಆದರೂ ಪಣ ಇಟ್ಟು ನಾನು ಹೋರಾಟ ಮಾಡ್ತೀನಿ ಅಂತ ಈ ಜನಗಳಿಗೆ ಇವತ್ತು ಸೇರಿರ್ತಕ್ಕಂಥ ಜನಗಳಿಗೆ ಭರವಸೆ ಕೊಟ್ಟಿದ್ದಾರೆ.
ಒಂದು ವೇಳೆ ಸರ್ಕಾರ ವಿಮಾನ ನಿಲ್ದಾಣ ಮಾಡೇ ಮಾಡ್ತೀವಿ ಅಂದರೆ ನಿಮ್ಮ ಹೋರಾಟ ಹೇಗಿರುತ್ತೆ ಮುಂದಿನ ದಿನಗಳು?
ನಮ್ಮದು ಉಗ್ರವಾದ ಹೋರಾಟ ಇದು ನಾವು ಇಲ್ಲೇನೋ ಹಳ್ಳೀಲಿ ಮಾಡ್ಕೊಂಡಿರೋದಿಲ್ಲ, ನಾವು ಬೆಂಗಳೂರವರೆಗೂ ಉಗ್ರವಾದ ಹೋರಾಟ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ.